Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಕುಮಾರಸ್ವಾಮಿ ಕೂಡ ಸರ್ಕಾರದ ಟ್ವೀಟ್ ಮಾಡಿದ್ದಾರೆ ಸರ್, ನಿರಂತರ ದರ ಏರಿಕೆ ಮಾಡ್ತಾ ಇದ್ದಾರೆ.
ಇಲ್ಲಿ ದಿನಾ ಮಾಡ್ಲಿ ಬಿಡಿ ಅವರು, ಅವ್ರದ್ದೇನೇನಿದೆ ಅಂದ್ಬಿಟ್ಟು ದಿನಾ ಮಾಡ್ಲಿ ಅವರು. ನಾವು ನಮ್ಮ ಜನರಿಗೆ ಒಂದು ಒಳ್ಳೆ ಆಡಳಿತ ಕೊಡಬೇಕು. ಈಗ ಯಾರಿಗಾರ ದುಡ್ಡು ಕೊಡ್ಲಿಲ್ಲ ಅನ್ನೋ ಸಂಬಳ ಕೊಡ್ಲಿಲ್ಲ ಅನ್ನೋ ಸಂಬಳ ಕೊಡ್ಲಿಲ್ಲ ಅಂತ ಹೇಳ್ತೀರಿ. ಅದಕ್ಕೆಲ್ಲ ನಾವು ಶೇಖರಣೆ ಸ್ಥಳೀಯ ಸಂಸ್ಥೆಗಳು ನಡಿಬೇಕಲ್ಲ. ಇವತ್ತು ಎಲ್ಲಾ ದರಗಳು ಈಗ ಮಿಲ್ಕ್ ಯೂನಿಯನ್ ಅವ್ರ ಬ್ರದರೇ ಮಿಲ್ಕ್ ಯೂನಿಯನ್ ಪ್ರೆಸಿಡೆಂಟ್ ಕುಮಾರಸ್ವಾಮಿಗೆ ಕೇಳಿ ಏನ ಅವ್ರೇನ್ ಮಾತಾಡ್ತಾರಲ್ಲಿ. ಈಗ ಆಯ್ತಪ್ಪ, ಅವ್ರಿಗೆ ಅವಕಾಶ ಇದೆ, ನಾಲ್ಕು ರೂಪಾಯಿ ಕಡಿಮೆ ಕೊಡಕ್ಕೆ ಹೇಳಿ, ನಾಲ್ಕು ರೂಪಾಯಿ ಕಡಿಮೆ ಕೊಡಕ್ಕೆ ಹೇಳಿ ಹಾಸನದಲ್ಲಿ, ಗೊತ್ತಾಗ್ತದೆ ಆಗ. ರೈತರಿಗೆ ಅನುಕೂಲ ಮಾಡೋಕ್ಕೋಸ್ಕರ, ರೈತರಿಗೆ ಇದಕ್ಕೋಸ್ಕರ ಎಲ್ಲಾ ಬೆಲೆಗಳು ಕೂಡ ಒಂದೊಂದು ಸ್ಟೇಜಲ್ಲಿ ಹೋಗ್ತಾ ಇದೆ. ನಾವು ಯಾರಿಗೂ ಸರ್ಕಾರದ ಯಾವ ಹಣ ತೆಗೆದುಕೊಂಡು ಸರ್ಕಾರ ಉಪಯೋಗಿಸುವಂತಿಲ್ಲ. ಸ್ಥಳೀಯ ಸಂಸ್ಥೆಗಳಿಗೆ ಶಕ್ತಿ ಕೊಡಬೇಕು, ರೈತರಿಗೆ ಅನುಕೂಲ ಮಾಡಬೇಕು, ನಾಗರಿಕರ ಅನುಕೂಲ ಮಾಡಬೇಕು ಅಂತ ಹೇಳಿ ಈ ತೀರ್ಮಾನವನ್ನ ನಾವು ತೆಗೆದುಕೊಂಡಿದ್ದೀವಿ.
ಕುಮಾರಸ್ವಾಮಿ ಕೂಡ ಸರ್ಕಾರದ ಟ್ವೀಟ್ ಮಾಡಿದ್ದಾರೆ ಸರ್, ನಿರಂತರ ದರ ಏರಿಕೆ ಮಾಡ್ತಾ ಇದ್ದಾರೆ.
ಇಲ್ಲಿ ದಿನಾ ಮಾಡ್ಲಿ ಬಿಡಿ ಅವರು, ಅವ್ರದ್ದೇನೇನಿದೆ ಅಂದ್ಬಿಟ್ಟು ದಿನಾ ಮಾಡ್ಲಿ ಅವರು. ನಾವು ನಮ್ಮ ಜನರಿಗೆ ಒಂದು ಒಳ್ಳೆ ಆಡಳಿತ ಕೊಡಬೇಕು. ಈಗ ಯಾರಿಗಾರ ದುಡ್ಡು ಕೊಡ್ಲಿಲ್ಲ ಅನ್ನೋ ಸಂಬಳ ಕೊಡ್ಲಿಲ್ಲ ಅನ್ನೋ ಸಂಬಳ ಕೊಡ್ಲಿಲ್ಲ ಅಂತ ಹೇಳ್ತೀರಿ. ಅದಕ್ಕೆಲ್ಲ ನಾವು ಶೇಖರಣೆ ಸ್ಥಳೀಯ ಸಂಸ್ಥೆಗಳು ನಡಿಬೇಕಲ್ಲ. ಇವತ್ತು ಎಲ್ಲಾ ದರಗಳು ಈಗ ಮಿಲ್ಕ್ ಯೂನಿಯನ್ ಅವ್ರ ಬ್ರದರೇ ಮಿಲ್ಕ್ ಯೂನಿಯನ್ ಪ್ರೆಸಿಡೆಂಟ್ ಕುಮಾರಸ್ವಾಮಿಗೆ ಕೇಳಿ ಏನ ಅವ್ರೇನ್ ಮಾತಾಡ್ತಾರಲ್ಲಿ. ಈಗ ಆಯ್ತಪ್ಪ, ಅವ್ರಿಗೆ ಅವಕಾಶ ಇದೆ, ನಾಲ್ಕು ರೂಪಾಯಿ ಕಡಿಮೆ ಕೊಡಕ್ಕೆ ಹೇಳಿ, ನಾಲ್ಕು ರೂಪಾಯಿ ಕಡಿಮೆ ಕೊಡಕ್ಕೆ ಹೇಳಿ ಹಾಸನದಲ್ಲಿ, ಗೊತ್ತಾಗ್ತದೆ ಆಗ. ರೈತರಿಗೆ ಅನುಕೂಲ ಮಾಡೋಕ್ಕೋಸ್ಕರ, ರೈತರಿಗೆ ಇದಕ್ಕೋಸ್ಕರ ಎಲ್ಲಾ ಬೆಲೆಗಳು ಕೂಡ ಒಂದೊಂದು ಸ್ಟೇಜಲ್ಲಿ ಹೋಗ್ತಾ ಇದೆ. ನಾವು ಯಾರಿಗೂ ಸರ್ಕಾರದ ಯಾವ ಹಣ ತೆಗೆದುಕೊಂಡು ಸರ್ಕಾರ ಉಪಯೋಗಿಸುವಂತಿಲ್ಲ. ಸ್ಥಳೀಯ ಸಂಸ್ಥೆಗಳಿಗೆ ಶಕ್ತಿ ಕೊಡಬೇಕು, ರೈತರಿಗೆ ಅನುಕೂಲ ಮಾಡಬೇಕು, ನಾಗರಿಕರ ಅನುಕೂಲ ಮಾಡಬೇಕು ಅಂತ ಹೇಳಿ ಈ ತೀರ್ಮಾನವನ್ನ ನಾವು ತೆಗೆದುಕೊಂಡಿದ್ದೀವಿ.